ಆರ್ಸಿಬಿಯ ಸ್ಟಾರ್ ಆಟಗಾರ ಯಶ್ ದಯಾಳ್ ಈಗ ದೇಶಾದ್ಯಂತ ಸುದ್ದಿಯಾಗಿದ್ದಾರೆ. ಆದ್ರೆ ಸುದ್ದಿ ಆಗ್ತಾ ಇರೋದು ಕ್ರಿಕೆಟ್ ವಿಚಾರಕ್ಕಲ್ಲ, ಹಲವು ಯುವತಿಯರಿಗೆ ಲೈಂಗಿಕ ದೌರ್ಜನ್ಯ ಎಸಗಿರೋ ಗಂಭೀರ ಆರೋಪಗಳಿಂದ. ಈ ಕೇಸ್ ದಿನೇ ದಿನೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ತಿದ್ದು ಆರ್ಸಿಬಿ ಪ್ಲೇಯರ್ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಆರ್ಸಿಬಿ ಐಪಿಎಲ್ ಕಪ್ ಬರವನ್ನ ನೀಗಿಸಿದವರಲ್ಲಿ ಈ ಯಶ್ ದಯಾಳ್ ಕೂಡ ಒಬ್ರು. ರಾಯಲ್ ಚಾಲೆಂಜರ್ಸ್ Bengaluru ತಂಡದ ಮ್ಯಾಚ್ ವಿನ್ನರ್, ಒಂದೇ ಒಂದು ಓವರ್ನಲ್ಲಿ ಮ್ಯಾಚ್ನ ಸ್ಥಿತಿಯನ್ನೆಲ್ಲ ಬದಲಾಯಿಸಬಲ್ಲ ಮಾಂತ್ರಿಕ. ಆದ್ರೆ ಈ ಪ್ಲೇಯರ್ ಈಗ ಆನ್ ಫೀಲ್ಡ್ ಅಲ್ಲ, ಆಫ್ the field ಭಾರಿ ಸುದ್ದಿಯಾಗ್ತಿದ್ದಾರೆ. ಯಶ್ ದಯಾಳ್ ವಿರುದ್ಧ ವಂಚನೆ, ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿಬಂದಿದೆ. ಒಬ್ಬರಲ್ಲ, ಹಲವಾರು ಯುವತಿಯರಿಗೆ ಮೋಸ ಮಾಡಿರುವ ಆರೋಪ ಕೇಳಿಬಂದಿದೆ. ಇದೀಗ ಸಂತ್ರಸ್ತೆ ತನ್ನ ಹಾಗೂ ಯಶ್ ದಯಾಳ್ನೊಂದಿಗೆ ಮಾಡಿದ ವಿಡಿಯೋ ಕಾಲ್ ಸ್ಕ್ರೀನ್ಶಾಟ್ ಶೇರ್ ಮಾಡಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಕೊಟ್ಟಿದ್ದಾಳೆ. ಯಶ್ ದಯಾಳ್ ಗೆಳತಿ ಸಾಮಾಜಿಕ ಮಾಧ್ಯಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯಶ್ ಗುಜರಾತ್ ಟೈಟಾನ್ಸ್ನಲ್ಲಿದ್ದಾಗ ಕ್ಲಿಕ್ ಮಾಡಿದ ಫೋಟೋ ವಿಡಿಯೋಗಳನ್ನ ಶೇರ್ ಮಾಡಿದ್ದಾರೆ. ಯಶ್ ದಯಾಳ್ ವಿರುದ್ಧ ಸಾಲು ಸಾಲು ಆರೋಪವನ್ನ ಯುವತಿ ಮಾಡಿದ್ದಾಳೆ. ಉತ್ತರ ಪ್ರದೇಶ ಮುಖ್ಯಮಂತ್ರಿ ಕಚೇರಿಯಿಂದಲೇ ತನಿಖೆಗೆ ಆದೇಶಿಸಲಾಗಿದೆ. ಆದರೆ ಈ ಬಗ್ಗೆ ಯಶ್ ದಯಾಳ್ ಅಧಿಕೃತವಾಗಿ ಯಾವ ಹೇಳಿಕೆಯನ್ನು ನೀಡಿಲ್ಲ. ಅಲ್ಲದೆ ಯಶ್ ದಯಾಳ್ಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ್ದಾರೆ. ಆದ್ರೆ ದಯಾಳ್ ಇದಕ್ಕೂ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ನಿಮ್ಗೆ ಏನನ್ಸುತ್ತೆ? ಯಶ್ ದಯಾಳ್ ತಪ್ಪು ಮಾಡಿದ್ದಾರಾ? ಕಮೆಂಟ್ ಮಾಡಿ.